ಈ ಅಥಣಿ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ನಗರ ಶಾಸಕರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದಗೋಸ್ಕರ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸೇರಿಕೊಂಡು ಈ ಪ್ರತಿಭಟನೆಯನ್ನು ಮಾಡಲಾಯಿತು. ಈಗ ನಾನು ಹೈಕಮಾಂಡ್ಗೆ ಒಂದು ಮನವಿ ಅಥವಾ ಆಗ್ರಹ ಅಂತ ತಿಳ್ಕೊಳ್ಳಿ, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಇಲ್ಲ ಅಂದರೆ ಈ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಜೀರೋ ಆಗುತ್ತೆ. ಇವತ್ತೇ ನಾನು ನೋಡಿದೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಅವರು, ದೇವೇಂದ್ರ ಫಡ್ನವೀಸ್ ಅವರು ಕೂಡ ಹೇಳ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ಭಾಗದಲ್ಲಿರ್ತಕ್ಕಂಥ ನಮ್ಮ ಕೆಲವೊಂದು ಕ್ಷೇತ್ರದಲ್ಲಿ ನಾವು MLAಗಳನ್ನು ಕಳ್ಕೊಬೋದು ಅಥವಾ MPಗಳನ್ನು ಕಳ್ಕೊಬೋದು. ಒಬ್ಬ ಬಸನಗೌಡ ಪಾಟೀಲ್ ಯತ್ನಾಳರನ್ನು ತೆಗೆದು ಹಾಕಿದರೆ ನಮ್ಮ ಮಹಾರಾಷ್ಟ್ರಕ್ಕೂ ಕೂಡ ಅದು ಒಂದು ಇದು ಆಗುತ್ತೆ, ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಗೋಕಾಕದ ಸಾಹುಕಾರ ಕೂಡ ಅವರ ಹಿಂದೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವರ ಟೀಮು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ಬಸನಗೌಡರನ್ನು ತೆಗೆದ್ರ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಲಾಸ್ ಐತೆ ಅಂತ ಹೇಳ್ತಾರೆ, ನಷ್ಟ ಇದೆ ಅಂತ ಹೇಳ್ತಾರೆ. ಆದರೆ ನಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅಂತ ನಾನು ಕೇಳ್ತಾ ಇರೋದು. ಬಸನಗೌಡರು ಏನು ಮಾತಾಡಿದ್ದಾರೆ? ಏನು ಪಕ್ಷ ವಿರೋಧ ಮಾಡಿದಾರಾ? ಏನೂ ಇಲ್ಲ. ಅವ್ರು ಯಾವ ನಾಯಕರು ನಮ್ಮ ಪ್ರಧಾನಮಂತ್ರಿಗಳ ವಿರೋಧ ಮಾತಾಡಿದಾರಾ? ಇಲ್ಲ. ಅವ್ರು ಮಾತಾಡೋದೇನೆಂದರೆ, ಒಂದು ಹೊಂದಾಣಿಕೆ ರಾಜಕಾರಣ ಇರಬಾರ್ದು ಮತ್ತು ಭ್ರಷ್ಟರನ್ನು ಪಕ್ಷ ಮುನ್ನಡೆಸಬಾರ್ದು, ಭ್ರಷ್ಟಾಚಾರಿಗಳನ್ನು ಒಳಗಡೆ ಇಟ್ಕೋಬಾರ್ದು ಮತ್ತು ಹಿಂದೂಗಳಿಗೆ ಅನ್ಯಾಯವಾದಾಗ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ ಇರಬೇಕು ಮತ್ತು ಕುಟುಂಬಶಾಹಿ. ಈ ನಾಲ್ಕೇ ಪಾಯಿಂಟ್ ಮಾತಾಡಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ನೀವು ಇವತ್ತು ಉಚ್ಚಾಟನೆ ಮಾಡ್ತೀನಂದರೆ ಕರ್ನಾಟಕ ರಾಜ್ಯದಲ್ಲಿ BJP ಬರಬೇಕೋ ಬೇಡ? 2028ಕ್ಕೆ ಇದೇ ಥರ ಮುಂದೆ ಹೋದರೆ ನಾವು ಮತ್ತೊಮ್ಮೆ ನಮ್ಮ ವಿರೋಧ ಪಕ್ಷದಲ್ಲಿ ಕುಳಿತಂಥವ್ರಿಗೆ ನಾವು ಮೃಷ್ಟಾನ್ನ ಭೋಜನ ಕೊಟ್ಟಂಗಾಗತ್ತಾ? ಆದ ಕಾರಣ ನಾನು ಮತ್ತೆ ಹೈಕಮಾಂಡಿಗೆ ಆಗ್ರಹ ಮಾಡ್ತೀನಿ, ನೀವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೊಟ್ಟಂಥ ಒಂದು ಏನು ಉಚ್ಚಾಟನೆ ಮಾಡಿದ್ರಲ್ಲ, ತಿರುಗಿ ಮರುಪರಿಶೀಲನೆ ಮಾಡಿ ಮತ್ತೊಮ್ಮೆ ಅವ್ರನ್ನ ತಗೋಬೇಕು ಪಕ್ಷಕ್ಕೆ. ಇಲ್ಲ ಅಂದರೆ ಮುಂದೆ ಬರ್ತಕ್ಕಂಥ ಇದೇ ಹೊಸಲಲ್ಲಿದ್ದೇವೆ ನಾವು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ. ಅವಾಗ ನೀವೇನಾದರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಒಳಗಡೆ ತೆಗೆದುಕೊಳ್ಳಿಲ್ಲ ಅಷ್ಟರಲ್ಲಿ ಅಂದರೆ ಈ ಹಿಂದೂ ಹೋರಾಟಗಾರರು, ಹಿಂದೂ ಕಾರ್ಯಕರ್ತರು ನಾವು ಭಾರತೀಯ ಜನತಾ ಪಕ್ಷಕ್ಕೆ ಏನನ್ನೋದು ಮತ್ತೆ ತೋರಿಸ್ಬೇಕಾಗತ್ತೆ. ಇದು ಎಚ್ಚರಿಕೆ ಗಂಟೆ ಅಂತ ನಾನು ಹೇಳ್ತಾ ಇದ್ದೀನಿ. ಹೈಕಮಾಂಡ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅಂತ ನಾನು ಕೇಳ್ತಾ ಇರೋದು. ಬಸನಗೌಡರು ಏನು ಮಾತಾಡಿದ್ದಾರೆ? ಏನು ಪಕ್ಷ ವಿರೋಧ ಮಾಡಿದಾರಾ? ಏನೂ ಇಲ್ಲ. ಅವ್ರು ಯಾವ ನಾಯಕರು ನಮ್ಮ ಪ್ರಧಾನಮಂತ್ರಿಗಳ ವಿರೋಧ ಮಾತಾಡಿದಾರಾ? ಇಲ್ಲ. ಅವ್ರು ಮಾತಾಡೋದೇನೆಂದರೆ, ಒಂದು ಹೊಂದಾಣಿಕೆ ರಾಜಕಾರಣ ಇರಬಾರ್ದು ಮತ್ತು ಭ್ರಷ್ಟರನ್ನು ಪಕ್ಷ ಮುನ್ನಡೆಸಬಾರ್ದು, ಭ್ರಷ್ಟಾಚಾರಿಗಳನ್ನು ಒಳಗಡೆ ಇಟ್ಕೋಬಾರ್ದು ಮತ್ತು ಹಿಂದೂಗಳಿಗೆ ಅನ್ಯಾಯವಾದಾಗ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ ಇರಬೇಕು ಮತ್ತು ಕುಟುಂಬಶಾಹಿ. ಈ ನಾಲ್ಕೇ ಪಾಯಿಂಟ್ ಮಾತಾಡಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ನೀವು ಇವತ್ತು ಆಗ್ರಹ ಮಾಡ್ತೀನಿ. ನೀವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೊಟ್ಟಂಥ ಒಂದು ಏನು ಉಚ್ಚಾಟನೆ ಮಾಡಿದ್ರಲ್ಲ, ತಿರುಗಿ ಮರುಪರಿಶೀಲನೆ ಮಾಡಿ ಮತ್ತೊಮ್ಮೆ ಅವ್ರನ್ನ ತಗೋಬೇಕು ಪಕ್ಷಕ್ಕೆ. ಇಲ್ಲ ಅಂದರೆ ಮುಂದೆ ಬರ್ತಕ್ಕಂಥ ಇದೇ ಹೊಸಲಲ್ಲಿದ್ದೇವೆ ನಾವು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ. ಅವಾಗ ನೀವೇನಾದರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಒಳಗಡೆ ತೆಗೆದುಕೊಳ್ಳಿಲ್ಲ ಅಷ್ಟರಲ್ಲಿ ಅಂದರೆ ಈ ಹಿಂದೂ ಹೋರಾಟಗಾರರು, ಹಿಂದೂ ಕಾರ್ಯಕರ್ತರು.